ಗುರುವಾರದ ಮಿನಿ ವ್ಲಾಗ್. ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಬೇಗ ಆಗೇ ಇಲ್ಲ ಇವತ್ತು, ಒಂಬತ್ತು ಗಂಟೆ ಹಾಗೆ ಹೋಯಿತು. ಒಂಬತ್ತು ಗಂಟೆ ಅಂತಂದರೆ ಗೊತ್ತಲ್ವಾ, ಆಫೀಸ್ಗೆ ಹೋಗೋ ಟೈಮಿಂಗ್ಸ್, ಎಲ್ಲರೂ ಕೆಲಸಕ್ಕೆ, ಸ್ಕೂಲು ಕಾಲೇಜು ಅಂತ ಹೋಗೋ ಟೈಮು ಎಲ್ಲ ಪೀಕ್ ಟೈಮ್ ಆಗಿರುತ್ತೆ. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ನೂ ಇತ್ತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹೊರಟಿದ್ದೀನಿ, ಹೋಗಿ ಬಂದುಬಿಡೋಣ. ಬೆಳಗ್ಗೆ ಹೋಗಿ ಬಂದ್ರೇ ಒಂಥರ ಸಮಾಧಾನ ದೇವಸ್ಥಾನಕ್ಕೆ. ನಾನು ವಾರಕ್ಕೊಂದ್ಸರಿ ಕಂಪಲ್ಸರಿ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀನಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ನನಗೆ. ಸೊ ನನಗೆ ನಾನು ದೇವರನ್ನ ನಂಬಿದ್ದೀನಿ, ದೇವರಿಗೆ ಮಾಡೋ ಸೇವೆನ ನಾನು ಖುಷಿಯಿಂದ ಮಾಡ್ತೀನಿ. ಸೊ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ವಾರಕ್ಕೊಂದ್ಸರಿ ಹೋಗ್ಬಿಟ್ಟು ಬರ್ತೀನಿ. ಸೊ ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗಿದ್ದೆ. ಪ್ರದಕ್ಷಿಣೆ ಎಲ್ಲ ಹಾಕಿ ತುಪ್ಪದ ದೀಪ ಅಂಟಿಸ್ಬೇಕಾಯಿತು. ತುಪ್ಪದ ದೀಪ ಎಲ್ಲ ಅಂಟಿಸ್ಬಿಟ್ಟು ಬಂದೆ. ಏನೋ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸೊ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ನನಗಂತೂ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯಿತು ಇವತ್ತಿನ ದಿನ. ನಿಮ್ಮೆಲ್ಲರಿಗೂ ಸಹ ದಿನ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಮತ್ತೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ. ಯಾರ್ಯಾರೆಲ್ಲ ಫಾಲೋ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ do follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.